ಲೋಕ ಜನಶಕ್ತಿ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಎಂಎಸ್ ಜಗನ್ನಾಥ್ ರವರಿಂದ ಸಮಸ್ತ ನಾಡಿನ ಜನತೆಗೆ ಮತ್ತು ರಾಜ್ಯದ ಜನತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಶುಭಾಶಯ ತಿಳಿಸಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಗನ್ನಾಥ್ ರವರು, ಅಂಬೇಡ್ಕರ್ ರವರು ಕೇವಲ ವ್ಯಕ್ತಿಯಲ್ಲ, ಇವರೊಬ್ಬರು ದೇಶಕ್ಕೆ ಶಕ್ತಿ ಎಂದು ನುಡಿಯುತ್ತಾ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜೀವರಾಶಿಗಳಿಗೂ, ಮಾನವ ಎಲ್ಲ ಥರದ ಎಲ್ಲ ಇದಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜಯಂತಿಯ ವಾರ್ಷಿಕೋತ್ಸವಕ್ಕೆ ಶುಭಾಶಯವನ್ನು ಕೋರ್ತಾ, ಇವತ್ತು ಸಮಾಜದಲ್ಲಿ ಇವತ್ತು ಏನು ಎಲ್ಲಂದ್ರಲ್ಲಿ ಜಾತಿಗಳ ಸಂಘರ್ಷ ಇವೆಲ್ಲವೂ ಕೂಡ ನಿಲ್ಲಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂಥ ಕನಸು ನನಸಾಗಬೇಕು. ಈ ಭಾರತ ದೇಶದ ಪ್ರಜೆಗಳೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಭಾರತೀಯರು ಅನ್ನೋವಂತಕ್ಕಂಥ ಮನೋಭಾವ ಬೆಳಿಬೇಕು. ಈ ಜಾತಿ ತಾರತಮ್ಯ, ವೈಷಮ್ಯ ಇವೆಲ್ಲ ಹೋಗ್ಲಾಡಿಸ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ಕೊಟ್ಟು ಇಷ್ಟು ವರ್ಷ ಆದರೂ ಕೂಡ ನಾವೆಲ್ಲರೂ ಕೂಡ ಎಲ್ಲೋ ಒಂದ್ ಕಡೆ ಸ್ವಾಭಿಮಾನವಾಗಿ ಬೆಳೆ ಬದುಕಬೇಕು, ಬಾಳ್ಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲ ಅರ್ಥಕೊಂಡಿದ್ದೀವಿ, ಹೆಜ್ಜೆ ಇಡ್ತಾ ಇದ್ದೀವಿ. ಆದ್ರೆ ನಾವು ಹೆಜ್ಜೆ ಇಡೋ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ತಂತ್ರಗಾರಿಕೆ, ಕುತಂತ್ರಗಾರಿಕೆಯಿಂದ ಎಲ್ಲೋ ಜನಗಳು ದಿಕ್ ತಪ್ತಾವ್ರ, ದಾರಿ ತಪ್ತಾವ್ರ, ಜಾತೀಯತೆ ಎಷ್ಟೋ ಹೆಚ್ಚಿಗೆ ಮೆರೆಸ್ತಾವ್ರ ಅಂತಕ್ಕಂಥದ್ದನ್ನ ಈ ಸಮಾಜ ಅರ್ಥ ಮಾಡ್ಕೊಬೇಕು. ಈ ಸಮಾಜದಲ್ಲಿ ಎಷ್ಟೇ ದೊಡ್ಡ ವಿದ್ಯಾವಂತರಾದ್ರೂ ಕೂಡ ಜಾತಿನ ಗಟ್ಟಿ ಮಾಡ್ತಾ ಇದ್ದಾರೆ ಹೊರತು ಜಾತ್ಯತೀತವನ್ನ ಬೆಳೆಸೋದಿಕ್ಕೆ ಆ ಅದನ್ನ ಅದು ಮುಂದ್ ಅದನ್ನ ಬೆಳೆಸೋದಿಕ್ಕೆ ಮುಂದೆ ಬರ್ತಾ ಇಲ್ಲ. ಏನ್ ಕಾರಣ ಅನ್ನೋದು ಯಾರಿಗೂ ಇಲ್ಲಿವರೆಗೂ ಗೊತ್ತಿಲ್ಲ. ಅವ್ರವ್ರ ಜಾತಿ ಅವ್ರವ್ರಿಗೆ ಮುಖ್ಯ ಆಗ್ತದೆ. ಈ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಒಂದೇ, ಇಲ್ಲಿರ್ತಕ್ಕಂಥದ್ದು ಎರಡೇ ಜಾತಿ, ಒಂದು ಗಂಡು ಒಂದು ಹೆಣ್ಣು ಅಂತಕ್ಕಂಥ ಮನೋಭಾವ ತರ್ತಕ್ಕಂಥ ಭಾವನೆ ಯಾರಿಗೂ ಇಲ್ಲ. ಈ ರಾಷ್ಟ್ರ ನಾಯಕರಿಗಾಗ್ಲಿ, ರಾಜ್ಯ ನಾಯಕರಿಗಾಗ್ಲಿ ಎಲ್ಲೂ ಕೂಡ ಈ ಭಾವನೆ, ಈ ಆ ಭಾವನೆಗಳು ತುಂಬಿರ್ತಕ್ಕಂಥ ಒಂದು ವರ್ಡ್ಗಳು ಯಾವ ರಾಜಕಾರಣಿಗಳು ಬಾಯಲ್ಲೂ ಕೂಡ ಬರಲ್ಲ. ಏನು ಈ ದುರಂತ, ಈ ದೇಶದ ದುರಂತ? ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಬ ಸಂವಿಧಾನ ಬರೆಯೋದ್ಕಿಂತ ಮೊದಲು ಈ ದೇಶ ಹೆಂಗಿತ್ತು, ಈ ಸಮಾಜ ಹೆಂಗಿತ್ತು, ಎಲ್ಲ ಆ ಕಿತ್ತು ತಿನ್ನುವ ಬಡತನ ಇದ್ರೂ ಕೂಡ ಜಾತ್ಯತೀತ ಯಾವ ಮಟ್ಟದಲ್ಲಿತ್ತು, ಅಸ್ಪೃಶ್ಯತೆ ಅಂತಕ್ಕಂಥದ್ದು ಯಾವ ಮಟ್ಟದಲ್ಲಿತ್ತು ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ಈಗ ಸಂವಿಧಾನ ಬರೆದು ಆ ಬರೆದು ಬರ್ಕೊಟ್ಟು ಬರ್ಕೊಟ್ಟು ಇವತ್ತು ಯಾಲೆ ಇಪ್ಪಗಳು ಜಾರಿಯಾಗಿ ಆಗಿದ್ರು ಕೂಡ ಇವತ್ತು ಎಲ್ಲರೂ ಕೂಡ ಆ ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರೆ, ಅವರ ಒಂದು ಬದುಕನ್ನು ಕಟ್ಕೊಂತ ಇದ್ದಾರೆ, ಅವರೊಂದು ಜೀವನವನ್ನು ಸಾಗಿಸ್ತಾ ಸಾಗಿಸ್ತಾ ಇದ್ದಾರೆ. ಅಂದ್ರೆ ಜಾತಿ ಏನೇ ಇದ್ರೂ ಕೂಡ ಅಟ್ಲೀಸ್ಟ್ ಈ ಸಂವಿಧಾನದಿಂದ ನಮಗೆ ಸಿಗ್ತಕ್ಕಂಥ ಸವಲತ್ತನ್ನ ಇಷ್ಟು ಮಟ್ಟಿಗಾದ್ರೂ ಸಿಕ್ಕಿ ನಾವೆಲ್ಲರೂ ಕೂಡ ಸ್ವಾಭಿಮಾನದಿಂದ ಬದುಕೋದಿಕ್ಕೆ ನಮಗೆ ಅನುವು ಮಾಡಿಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅಂದ್ರೆ ಒಂದು ಹೆಸರಲ್ಲ, ಒಂದು ಶಕ್ತಿ. ನಾವು ಇವತ್ತಿಗೂ ಕೂಡ ನಮ್ಮ ವಿದ್ಯಾಭ್ಯಾಸದಿಂದಲೂ ಕೂಡ ಇವತ್ತಿಗೂ ಕೂಡ ಬಾಬಾ ಸಾಹೇಬ್ ನಮ್ಗೆಲ್ಲರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಒಂದು ಶಕ್ತಿ ನಮಗೆ. ಅವ್ರ ತತ್ವ ಸಿದ್ಧಾಂತಗಳೇ ನಾವೆಲ್ಲ ಮೈಗೂಡಿಸ್ಕೊಂಡು ಇವತ್ತು ಅವರ ಹೆಸರಿನಲ್ಲಿ ನಾವು ನಡೀತಿದ್ದೀವಿ ಅಂತಂದ್ರೆ ಯಾವುದೇ ಒಂದು ತೊಂದರೆ ತಾಪತ್ರೆ ಇಲ್ದಲೆ ಹೋಗ್ತಾ ಇದ್ದೀವಿ. ಸಂವಿಧಾನ ಅಷ್ಟು ಅರ್ಥಪೂರ್ಣ ಬರೆದಿದ್ದಾರೆ, ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಎಂಟ್ರಿ ಆಗ್ತಾ ಇಲ್ಲ. ಕಾನೂನುಬದ್ಧವಾಗಿರ್ತಕ್ಕಂಥ ವಿಚಾರದಲ್ಲಿ ನಾವು ಮುಂದೆ ಒಂದ್ ಕಡೆ ಒಂದ್ ಮುಂದೆ ಒಂದ್ ಹೆಜ್ಜೆ ಇದ್ದೆ ಮುಂದೆ ಇದ್ದೀವಿ. ಮತ್ತೆ ಯಾವುದೇ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾ ಇಲ್ಲ. ನೀವೆಲ್ಲರೂ ಕೂಡ ಯೋಚನೆ ಮಾಡಿದ್ರೆ ನಾವು ಕೊಡ್ತಕ್ಕಂಥ ಸಂವಿಧಾನದ ಗೌರವ, ಸಂವಿಧಾನವನ್ನು ಉಳಿಸ್ಕೊಬೇಕು, ಕಾನೂನನ್ನ ಕಾಪಾಡ್ಕೊಬೇಕು ಅನ್ನೋದೇ ನಮ್ಮೆಲ್ಲರೂ ಧ್ಯೇಯ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಏನಾದರೂ ಸಂವಿಧಾನ ಬರ್ಕೊಡ್ಲಿಲ್ಲ ಅಥವಾ ಆ ಈ ನಾವೆಲ್ಲ ಹಿಂಗೆ ಬದುಕಿ ಹಿಂಗೆ ಬಾಳಿ ಅಂತಕ್ಕಂಥದ್ದನ್ನ ನಮ್ಗೆ ಅಚ್ಚುಕಟ್ಟಾಗಿ ಒಂದು ಆ ಕನ್ನಡಿ ನಮ್ಗೆ ಸಿಗ್ಲಿಲ್ಲ ಅಂದಿದ್ರೆ ಖಂಡಿತವಾಗಿ ಕೂಡ ಇವತ್ತು ನಾವು ನಿಮ್ಮ ಎದುರಿಗೆ ಈ ತರ ಮಾತಾಡಕ್ಕೂ ಆಗ್ತಿರ್ಲಿಲ್ಲ. ಮತ್ತೆ ನಾವು ಆ ಯಾವುದೇ ಕಾರಣಕ್ಕೂ ಕೂಡ ಆ ಈ ಮಟ್ಟಕ್ಕೆ ನಾವು ಒಂದು ಬೆಂಗಳೂರು ನಗರದಲ್ಲಿ ಬಂದು ಇಂಥ ಒಂದು ಪ್ರತಿಷ್ಠಿತ ಆಫೀಸ್ ಮಾಡ್ಕೊಂಡು ಒಂದು ಪಾರ್ಟಿ ರಾಜ್ಯಾಧ್ಯಕ್ಷನಾಗಿ ಲೋಕ ಜನಶಕ್ತಿ ಪಾರ್ಟಿ ಮತ್ತೆ ದಲಿತ್ ಸೇನೆ ಒಂದು ಎರಡನ್ನೂ ಕಟ್ಕೊಂಡು ಎರಡೂ ಸಂಘಟನೆ ಪಾರ್ಟಿನ ನಾವು ಮುನ್ನಡೆಸ್ಕೊಂಡು ಹೋಗಕ್ಕಾಗ್ತಿರ್ಲಿಲ್ಲ. ಸನ್ಮಾನ್ಯ ರಾಮ್ವಿಲಾಸ್ ಪಾಸ್ವಾನ್ಜಿ ಅವರ ಆಶೀರ್ವಾದದಿಂದ ಚಿರಾಗ್ ಪಾಸ್ವಾನ್ಜಿ ಅವರನ್ನ ಕೈ ಬಲಪಡಿಸ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನ ಎತ್ಕೊಂಡು ಇಡೀ ಭಾರತ ದೇಶದ ಉದ್ದಗಲಕ್ಕೂ ಕೂಡ ಇವತ್ತು ರಾಮ್ವಿಲಾಸ್ ಪಾಸ್ವಾನ್ ಹೆಸರನ್ನ ಓದ್ಕೊಂಡು ಹೋಗ್ತಾ ಇದ್ದೀವಿ ಅಂದ್ರೆ ಅದು because of Baba Saheb Ambedkar ಆಶೀರ್ವಾದ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ತಿದ್ದೀವಿ, ನಾವೆಲ್ಲರೂ ಕೂಡ ತಿಳ್ಕೊಂಡು ತಿಳ್ಕೊಂಡು ತಿಳ್ ತಿಳ್ಕೊಂಡು ನಾನು ರಾಜ್ಯದ ನಾಯಕರಿಗೆ ಹೇಳೋದಿಷ್ಟೇ, ಇವತ್ತು ಹೊಸ ಒಳ ಮೀಸಲಾತಿ ಅಂತಕ್ಕಂಥದ್ದು ಒಂದು ಕಡೆ ಆದ್ರೆ, ಒಂದು ಕಡೆ S C S T T S P ಕಾಯ್ದೆಯಲ್ಲಿ ನಮ್ಮ ಎಸ್ ಸಿ ಎಸ್ ಟಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಯಾವುದೇ ಕಾರಣಕ್ಕೂ ದುರ್ಬಳಕೆ ಆಗದಲ್ಲೇ ನಮ್ಮ ಎಸ್ ಸಿ ಎಸ್ ಟಿ ಅಭಿವೃದ್ಧಿಗೆ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ದಲಿತರಿಗೆ ಸೇರ್ಬೇಕು ಅಂತಕ್ಕಂಥ ಒಂದು ಅಜೆಂಡಾ ಏನ್ ತಗೊಂಡು ನಾವು ಹೊರಟಿದ್ದೀವಿ, ಅದಕ್ಕೆ ಈ ರಾಜ್ಯದ ನಾಯಕರೆಲ್ಲರೂ ಕೂಡ ಸಹಕರಿಸಬೇಕು. ಆದಷ್ಟು ಏನು ಈ ಸಮೀಕ್ಷೆಗಳು ವರದಿ ಏನ್ ಬರಬೇಕು, ಎಲ್ಲ ಜಾತಿವಾರು ಆಯಾ ಜಮಿ ಆಯಾಯ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಆಗ್ಬೇಕು ಅಂತಕ್ಕಂಥದ್ದು ಏನಿದೆ, ಇನ್ನೂ ಒಂದು ಸಮೀಕ್ಷೆ ಮಾಡಿ ದಯಮಾಡಿ ಅದು ಜಾರಿ ಆದರೆ ಎಲ್ಲರೂ ಕೂಡ ಬದುಕ್ತಾರೆ. ಎಲ್ಲ ಕರೆಕ್ಟಾಗಿ ಆದಮೇಲೆ ಜಾರಿ ಆದ್ರೂ ಒಳ್ಳೇದೇ, ಅಥವಾ ಈಗಲೇ ಜಾರಿ ಮಾಡಿಬಿಟ್ಟು ಆಮೇಲೆ ಮಾಡಿದ್ರು ಒಳ್ಳೇದೇ. ಹಾಗಾಗಿ ನಾನು ರಾಜ್ಯ ನಾಯಕರಿಗೆ ಹೇಳೋದಿಷ್ಟೇ, ಎಸ್ ಸಿ ಎಸ್ ಟಿ ಹಣವನ್ನು ದಯಮಾಡಿ ನಿಮ್ಮ ಯಾವ ಇಲಾಖೆಗೆ ನೀವು ನನ್ನ ನಮ್ಮ ಹಣವನ್ನು ಕಟ್ತೀವಿ ಕೊಡ್ತೀರಿ, ಬಜೆಟಲ್ಲಿ ಮಂಡನೆ ಮಾಡಿರ್ತೀರಿ ನಲವತ್ತೆರಡು ಸಾವಿರ ಕೋಟಿ ಅಂತ, ಆ ದುಡ್ಡು ಸಂಪೂರ್ಣವಾಗಿ ದಲಿತರಿಗೆ ಸ ದಕ್ಕಿತೆ ಆದರೆ ಮೀಸಲಾತಿ ಅವಶ್ಯಕತೆ ಇಲ್ಲ. ಕೇವಲ ಹತ್ತು ವರ್ಷ ನಮ್ಗೆ ಈ ರೀತಿ ಮಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂತ ಕನಸು ಅಷ್ಟೇ, ಹತ್ತು ವರ್ಷ ನಮ್ಗೆ ಮೀಸಲಾತಿ ಕೊಡಿ, ಮೀಸಲಾತಿ ಕೊಡಿ, ನಮ್ಮ ಎಸ್ ಎಸ್ ಟಿಗಳಿಗೆ ಕೊಟ್ಟಿರ್ತಕ್ಕಂಥ ಹಣ ಸಂಪೂರ್ಣವಾಗಿ ಸಿಕ್ಕಂಗ್ ಮಾಡಿ, ಅವ್ರಿಗೆಲ್ಲರಿಗೂ ಮನೆ ಮನೆಗೂ ಹಂಚಂಗ್ ಮಾಡಿ. ಆಗ ಅಸ್ಪೃಶ್ಯತೆ ಅಂತಕ್ಕಂಥದ್ದೇ ಇರೋದು ಇಲ್ಲದಿಲ್ಲ. ಇಲ್ಲಿ ಬಡವರು ಬಡವರಾಗಿಯೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗೇ ಇದ್ದಾರೆ. ಇಲ್ಲಿ ಒಂದು ಜಾತಿ, ಒಂದು ವರ್ಗ, ಒಂದು ಧರ್ಮದಲ್ಲಿ ಅಸ್ಪೃಶ್ಯತೆ ಇಲ್ಲ. ಎಲ್ಲ ಜಾತಿ, ವರ್ಗ, ಧರ್ಮದಲ್ಲೂ ಕೂಡ ಅಸ್ಪೃಶ್ಯತೆ ಇದೆ. ಆದ್ರೆ ಇಲ್ಲಿ ಒಬ್ಬ ಬಂಡವಾಳಶಾಹಿ ಯಾರನ್ನೂ ಬಡವ್ರನ್ನ, ಆ ಬಡವ್ರ ಬಡವ್ರ ಮನೇಲಿರ್ತಕ್ಕಂಥ ಹೆಣ್ಣು ಗಂಡುಗಳನ್ನ ಸಂಬಂಧ ಬೆಳೆಸೋದಕ್ಕೆ ಇಷ್ಟಪಡಲ್ಲ. ಆದ್ರೆ ಆ ಸಂಬಂಧ ಬೆಳೆಸಲ್ವಲ್ಲ, ಆ ಗುಡಿಸಲಲ್ಲಿ ಇರ್ತದಲ್ಲ, ಅದೇ ನನ್ನ ವರ್ಗ. ಅದು ಯಾವ ಜಾತಿನಾಗಿರ್ಲಿ, ಬ್ರಾಹ್ಮಣ ಆಗಿರ್ಲಿ, ಗೌಡ್ರಾಗಿರ್ಲಿ, ಲಿಂಗಾಯತರಾಗಿರ್ಲಿ, ಯಾವುದೇ ಜಾತಿ ಆಗಿದ್ರು ಅಷ್ಟೇ, ಆ ಗುಡಿಸಲಲ್ಲಿ ಇರ್ತಕ್ಕಂಥವರೆಲ್ಲ ಅಸ್ಪೃಶ್ಯತೆ. ಅದು ನನ್ನ ವರ್ಗ, ನನ್ನ ಜಾತಿ. ಹನ್ನೆರಡನೇ ಶತಮಾನದಲ್ಲಿ ಈ ದೇಶದ, ಈ ರಾಜ್ಯದಲ್ಲಿ ಏನು ಅವತ್ತಿನ ಕಾಲಘಟ್ಟದಲ್ಲಿ ವೀರಶೈವ ಲಿಂಗಾಯತ ಸಮುದಾಯವನ್ನ ನಾವು ಈ ಹಿಂದೂ ವರ್ಗ ಬೇಡ, ಹಿಂದೂ ಧರ್ಮ ಬೇಡ, ಹಿಂದೂ ಧರ್ಮದಲ್ಲಿ ಎಷ್ಟೋ ಜಾತಿ ವರ್ಗ ಧರ್ಮ ಇರೋದ್ರಿಂದ ನಮ್ಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ, ಹಾಗಾಗಿ ನಾವೇ ಒಂದು ಧರ್ಮ ಕಟ್ಟಬೇಕು ಅಂತಕ್ಕಂಥದ್ದನ್ನ ಮಾಡಿ ಎಲ್ಲರೂ ಏಕತೆ ಸಮಾನತೆಗೋಸ್ಕರ ಹೋರಾಡಿದಂತ ಮಹಾನ್ ಚೇತನ ಬಸವಣ್ಣನವರು. ಬಸವಣ್ಣನ ಅವತ್ತಿನ ಅಸ್ಪೃಶ್ಯರು ಅಂದ್ರೆ ಅವತ್ತಿನ ಒಳಮಾದಿಗರನ್ನ ಲಿಂಗಾಯತರು ಒಂದು ಧರ್ಮಕ್ಕೆ ಸೇರಿಸ್ಕೊಂಡು ಅವ್ರನ್ನ ಅವತ್ತಿನ ಒಳಮಾದಿಗರೇ ಇವತ್ತಿನ ಲಿಂಗಾಯತರು. ಸಮಿದ ಸಮಾಜ ಇದನ್ನು ಒಪ್ಕೊಬೇಕು, ಇದು ಸತ್ಯನ ಅರ್ಥ ಮಾಡ್ಕೊಬೇಕು, ಸಮಾಜ ತಿಳಿಸ್ಬೇಕು. ಅವತ್ತಿನ ಅಸ್ಪೃಶ್ಯರೇ ಇವತ್ತಿನ ಲಿಂಗಾಯತರು ಅಂದ್ರೆ ಅವತ್ತಿನ ಒಳಮಾದಿಗರೇ ಇವತ್ತಿನ ಲಿಂಗಾಯತರು. ಯಾಕೆ ಒಪ್ಕೊಂತ ಇಲ್ಲ? ಬಸವಣ್ಣವ್ರು ಕಂಡಂತ ಕನಸನ್ನು ನನ್ಸ್ ಯಾಕೆ ಮಾಡ್ತಾ ಇಲ್ಲ? ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಷ್ಟೆಲ್ಲ ವಿಚಾರ, ಇವೆಲ್ಲ ಬುದ್ಧ, ಬಸವ, ಅಂಬ ಎಲ್ಲರದ್ದು ಕೂಡ ವಿಚಾರಗಳನ್ನ ಓದಿ ಏನು ಈ ಸಮಾಜಕ್ಕೆ ಬರೆದಂತ ಆ ವಾಲ್ಮೀಕಿ, ನಮ್ಮ ರಾಮಾಯಣ ಮತ್ತೆ ಮಹಾಭಾರತ ಇವೆಲ್ಲವನ್ನೂ ಕೂಡ ಬರೆದಂಥದ್ದನ್ನ ಎಲ್ಲ ಓದಿ ತಿಳ್ಕೊಂಡು ದೇಶ ವಿದೇಶಗಳಲ್ಲಿ ಹೋಗಿ ರಿಸರ್ಚ್ ಮಾಡಿ ಈ ದೇಶಕ್ಕೆ ಬಹಳ ಅಚ್ಚುಕಟ್ಟಾಗಿರ್ತಕ್ಕಂಥದ್ದು, ಬಹಳ ಸ್ವಾರಸ್ಯವಾಗಿ ಕೂಡಿರ್ತಕ್ಕಂಥದ್ದು, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಇವತ್ತು ಯಾವ ಯಾವ ದೇಶಕ್ಕೂ ಕೂಡ ನಾವು ಕಮ್ಮಿ ಇಲ್ಲ ಅಂತಕ್ಕಂಥದ್ದನ್ನ ಈ ಸಮಾಜಕ್ಕೆ ತೋರ್ಸ್ಕೊಟ್ಟಂಥದ್ದು, ಬರ್ಕೊಟ್ಟಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಅಂಬೇಡ್ಕರ್ ಅವರು ಇಡೀ ದೇಶ ವಿದೇಶಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗಳಿದಾವೆ ಅಂದ್ರೆ ಅವರು ಏನ್ ಸಾಧನೆ ಮಾಡಿದ್ದಾರೆ? ಅವತ್ತಿನ ಇವತ್ತಿನ ಕಾಲಘಟ್ಟದಲ್ಲಿ ಎಸ್ ಸಿ ಎಸ್ ಟಿ ಆಗ್ತಿದೆ. ಅವತ್ತಿನ ಕಾಲಘಟ್ಟದಲ್ಲಿ ಎಸ್ ಸಿ ಎಸ್ ಟಿಗಳನ್ನ ಒಳಿಕೆ ಸೇರಿಸಿಲ್ಲ ಅಂತ ಕಾಲದಲ್ಲಿ ತನ್ನ ಹೆಜ್ಜೆನೂ ಕೂಡ ಗುರುತು ಕೂಡ ಸಿಗಬಾರ್ದು, ನೀವು ನಡೆದ ಜಾಗದಲ್ಲಿ ನಿಂತಕ್ಕಂಥ ಏರಿರ್ತಕ್ಕಂಥ ಮನುವಾದದಲ್ಲಿ ಅಂತ ಕಾಲಘಟ್ಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏಕಾಂಗಿಯಾಗಿ ಅಂದ್ರೆ ಅಷ್ಟು ಡಿಗ್ರಿಗಳನ್ನ ತಗೊಂಡು ಸುಮಾರು ಮೂವತ್ತು ನಾಲ್ಕು ಚಿಲ್ಲರೆ ಡಿಗ್ರಿಗಳನ್ನ ತಗೊಂಡು ಇವತ್ತು ಈ ದೇಶಕ್ಕೆ ಸಂವಿಧಾನ ಬರ್ಕೊಟ್ರು ಅಂದ್ರೆ ಸಮಾ ಸಾಮಾನ್ಯವಾದಂತ ವಿಷಯ ಅಲ್ಲ. ಆದ್ರೆ ಅವರ ಹೆಜ್ಜೆಜ್ಜೆಗೂ ಅವಮಾನ, ಅಪಮಾನ, ನಿಂದನೆ, ಆ ವೇದನೆ ಎಲ್ಲವನ್ನೂ ಕೂಡ ಕೊಟ್ಟಂತ ಈ ಸಮಾಜ, ಇವೆಲ್ಲ ಕೊಟ್ಟಿದ್ದು ಈ ಸಮಾಜನೇ. ಬಟ್ ಈ ಸಮಾಜಕ್ಕೆ ಇವೆಲ್ಲ ಕೊಟ್ಟರು ಕೂಡ ಅದನ್ನೆಲ್ಲ ಕಷ್ಟವನ್ನ ನುಂಗಿ ಇವತ್ತು ಈ ದೇಶಕ್ಕೆ ನಿಮ್ಗೆಲ್ಲರಿಗೂ ಕೂಡ ನನ್ ನನಗೆ ನೊನ್ಸಿದ್ದೀರಿ, ನನಗೆ ನೆನ್ಸಿದ್ದೀರಿ. ಆದ್ರೆ ನಾನು ನನ್ನ ಕಡೆಯಿಂದ ನಿಮ್ಗೆ ಮೃಷ್ಟಾನ್ನವನ್ನ ಕೊಟ್ಟಿದ್ದೀನಿ. ಸಾಧ್ಯವಾದ್ರೆ ಮೃಷ್ಟಾನ್ನವನ್ನ ತಿನ್ನಿ, ಆದ್ರೆ ವೇಸ್ಟ್ ಮಾತ್ರ ಮಾಡಬೇಡಿ, ಅನ್ಯಾಯ ಅಂತೂ ಮಾಡಬೇಡಿ. ಸಾಧ್ಯವಾದ್ರೆ ಈ ಸಮಾಜಕ್ಕಾದ್ರೆ ಅಥವಾ ಯಾರಿಗೇ ಆಗಿರ್ಲಿ ಸಾಧ್ಯ ಸಹಾಯ ಮಾಡಿ, ತೊಂದರೆ ಅಂತೂ ಮಾಡಬೇಡಿ ಅಂತಕ್ಕಂಥ ಒಂದು ಸಾರವನ್ನ ತೋರ್ಸ್ ಬಿಟ್ಟೋಗಿದ್ದಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಒಂದು ಈ ಭಾರತದ ಒಂದು ಕಿಡಿ ಇವತ್ತು ಇಡೀ ರಾಷ್ಟ್ರ ವಿಶ್ವಕ್ಕೆ ಹಬ್ಸಿರ್ತಕ್ಕಂಥದ್ದು. ಭಾರತ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಅಂಬೇಡ್ಕರ್ ಅಂದ್ರೆ ಭಾರತ ಅಂತಕ್ಕಂಥ ಒಂದು ಶಕ್ತಿಯನ್ನ ಬಿಟ್ಟೋಗಿದ್ದಾರೆ. ಆ ಶಕ್ತಿಯನ್ನ ಕುನ್ಸೋದಿಕ್ಕೆ, ಕುಗ್ಸೋದಿಕ್ಕೆ ಯಾವುದೇ ಪೊಲಿಟಿಕಲ್ ಪಾರ್ಟಿ ಆಗಿರ್ಲಿ, ಯಾವುದೇ ಜಾತಿ ಆಗಿರ್ಲಿ, ಯಾವುದೇ ವರ್ಗ ಆಗಿರ್ಲಿ, ಯಾರೂ ಕೂಡ ಮಾಡಬೇಡಿ. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೀವೆಲ್ಲರೂ ಕೂಡ ಅವ್ರ ಬಗ್ಗೆ ತಿಳಿದಿದೆಯೋ ತಿಳಿದಿಲ್ವೋ ಯಾರೇ ಆಗಿರ್ಲಿ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬಹುಶಃ ನನ್ನ ಅನಿಸಿಕೆ ಪ್ರಕಾರ ಅವ್ರಿಗೆ ಅವಮಾನ ಮಾಡ್ತಾ ಇರೋರು ಯಾರು ಅಂದ್ರೆ ಬಹಳ ಬುದ್ಧಿಜೀವಿಗಳೇ, ಬಹಳ ಓದಿರೋರೆ. ದುರಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಸಮುದಾಯ ಓದ್ಲಿ ಅಂತ ಅಷ್ಟು ಸವಲತ್ತನ್ನ ಕೊಟ್ರು. ಇವ್ರೇನ್ ಕೊಟ್ರು? ಓದಿ ಏನ್ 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 ಕೊಟ್ರು? ಅವತ್ತಿನ ಕಾಲದಲ್ಲಿ ಯಾರೂ ವಿದ್ಯಾಭ್ಯಾಸ ಮಾಡಕ್ಕಾಗ್ಲ ಆಗ್ತಾ ಇರ್ಲಿಲ್ಲ ಅಂತ ಕಾಲದಲ್ಲಿ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಮಾಡ್ಬೇಕು, ಎಜುಕೇಟೆಡ್ ಆಗ್ಬೇಕು ನಮ್ಮ ರಾಜ್ಯ ದೇಶ ಅಂತ ಓಡಾಡಿತ್ತಿತ್ತಪ್ಪ. ನೀವೆಲ್ಲ ಪಿ ಎಚ್ ಡಿಗಳು ಮಾಡಿ, ಡಾಕ್ಟರ್ಗಳು ಮಾಡಿ, ಇಂಜಿನಿಯರ್ಗಳು ಮಾಡಿ, ಎಲ್ಲ ಒಳ್ಳೆ ಅತ್ಯುನ್ನತವಾದ ಹುದ್ದೆಗಳಿಗೆ ಹೋಗಿತ್ತಿತ್ತಪ್ಪ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳಿದ್ರೆ, ಕಾರ್ಡ್ ಕೊಟ್ರೆ, ಅಥವಾ ಆಚೆಗಡೆ ಇರೋದು ಎಸ್ ಸಿಗಳು ಅಂತಂತಂದ್ರೆ ನೀವು ಕೀಳಾಗಿ ನೋಡ್ತಕ್ಕಂಥ ಭಾವನೆ ಇದೆಯಲ್ಲ, ಆ ಭಾವನೆ ಹೋಗ್ಬೇಕು. ಆ ಭಾವನೆ ಹೋದಾಗ ಈ ಸಮಾಜ ಖಂಡಿತವಾಗಿಯೂ ಕೂಡ ಎಲ್ಲೋ ಒಂದ್ ಕಡೆ ಹೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾತು, ತತ್ವ, ಸಿದ್ಧಾಂತ ಈ ನಿಲುವಿನಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ನಾವೆಲ್ಲ ಸಮುದಾಯಗಳನ್ನ ಗಟ್ಟಿ ಮಾಡಕ್ ಸಾಧ್ಯ ಆಗ್ತದೆ.
ಎಲ್ಲ ಒ ಬಿ ಸಿಗಳು, backward community, S C S T ಎಲ್ಲರೂ ಕೂಡ ನೀವೆಲ್ಲ ಅರ್ಥ ಮಾಡ್ಕೊಬೇಕು. ಸಮಾಜದಲ್ಲಿ ನಮ್ಗೆ ಏನು ಕೊಟ್ಟಿದ್ದಾರೆ, ಏನು ಬಿಟ್ಟೋಗಿದ್ದಾರೆ, ಆಸ್ತಿ ನಮ್ಗೇನು ಆಸ್ತಿ, ವಿದ್ಯೆನೇ ಒಂದು ಆಸ್ತಿ. ನಾವೆಲ್ಲರೂ ಕೂಡ ಬದುಕನ್ನು ಕಟ್ಕೊಂಡಿದ್ದೀವಿ. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಭಿಕ್ಷೆಯಲ್ಲಿ. ಇವತ್ತು ಹೆಣ್ಮಕ್ಳಿಗೆ ಓಟಿನ ಹಕ್ಕಾಗ್ಬೋದು, ಹೆಣ್ಮಕ್ಳಿಗೆ ಪ್ರೆಗ್ನೆಂಟ್ ಆದಾಗ ಕೊಡ್ತಕ್ಕಂಥ ಭತ್ಯೆಗಳಾಗ್ಬೋದು, ರಜಾಗಳಾಗ್ಬೋದು, ಹೆಣ್ಮಕ್ಳಿಗೆ ಒಂದು ಸತಿಸಹಗಮನ ಪದ್ಧತಿಯನ್ನು ತೆಗೆಯೋದಾಗಿರ್ಬೋದು, ದೇವದಾಸಿ ಪದ್ಧತಿಯನ್ನು ತೆಗೆಯೋದಾಗ್ಬೋದು, ಎಲ್ಲ ಸವಲತ್ತನ್ನು ಕೊಟ್ಟಂಥದ್ದು ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನು ಕೊಟ್ರಿ? ಇವೆಲ್ಲವನ್ನೂ ಕೂಡ ಅರ್ಥ ಮಾಡ್ಕೋಬೇಕು. ಇವತ್ತು ರಾಷ್ಟ್ರ ನಾಯಕರಿಗೆ ಹೇಳ್ತೀನಿ, ಇವತ್ತು ರಾಷ್ಟ್ರ ನಾಯಕರುಗಳು ಎಷ್ಟೋ ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ಗಳ ಅಂಬೇಡ್ಕರ್ ಅವ್ರನ್ನ ಟೀಕೆಗಳನ್ನ ಮಾಡೋದು ನಾವು ನೋಡಿದ್ದೀವಿ. ಅಂಬೇಡ್ಕರ್ ಏನ್ ಮಹಾ, ಅಂಬೇಡ್ಕರ್ ತತ್ವ ಮಂತ್ರಿಗಳು ಹೇಳ್ಬಿಟ್ರೆ ಆಗೋಯ್ತಾ ಅನ್ನೋದು ನೋಡಿ ನೋಡಿದ್ದೀವಿ. ಇದೆಲ್ಲ ದುರಂತ. ನಿಮ್ಮ ಕಾಲ ಮಿತಿ, ನೀವು ಎಲ್ಲ ಇನ್ನು ಬಹಳ ದಿನ ಈ ಸಮಾಜದಲ್ಲಿ ಯಾರೂ ಬದುಕಲ್ಲ. ಬದುಕದೇ ಐವತ್ತು ಅರವತ್ತು ಎಪ್ಪತ್ತು ವರ್ಷ. ಆದ್ರೆ ನೀವು ಬದುಕಿನುದ್ದಕ್ಕೂ ಕೂಡ ನಿಮ್ಮ ಆ ನಿಮ್ಮ ತನವನ್ನ ನೀವು ತಿಳ್ಕೊಂಡು ನಡೆದ್ರೆ ನಿಮಗೆ ಒಳ್ಳೇದು ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ರಾಷ್ಟ್ರ ನಾಯಕರುಗಳು ಇವತ್ತು ಎಷ್ಟೋ ಜನ ಇದ್ದಾರೆ. ಇವತ್ತು ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕೊಂಡಾಡಿರೋರೇ ಹೊರತು ಅವ್ರನ್ನ ಟೀಕೆಗಳು ಮಾಡಿರೋರು ಯಾರೂ ಇಲ್ಲ. ಬಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇತಿಹಾಸದಲ್ಲಿ ಅವ್ರು ನಮ್ ನಮ್ಮವ್ರನ್ನೇ ಅವ್ರ ವಿರುದ್ಧ ನಿಲ್ಲಿಸಿ ಸೋತಿರೋದು ಇತಿಹಾಸ ಇದೆ. ಬೇರೆ ಅನ್ಯ ಜಾತಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲ್ಬಾರ್ದು, ಅವ್ರು ಗೆಲ್ಲಬೇಕು ಅಂತ ಕರ್ಕೊಂಡು ಗೆಲ್ಸಿರೋ ಅಂತ ಇತಿಹಾಸನೂ ಇದ್ದಾವೆ. ಹಾಗಾಗಿ ಇಲ್ಲಿ ಯಾವುದೇ ಜಾತಿ ವರ್ಗ ಧರ್ಮದ ವಿರೋಧಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲ. ಎಲ್ಲ ಜಾತಿ ವರ್ಗ ಧರ್ಮದ ಪರವಾಗಿದ್ದವರು. ನಿಮ್ ನಿಮ್ ಜ ನಿಮ್ ನಿಮ್ ಪೂಜೆ ಪುರಸ್ಕಾರ ನಿಮ್ ನಿಮ್ ಇದು ನೀವು ಮಾಡ್ಕೊಳ್ಳಿ, ಮನುಷ್ಯತ್ವ ಮಾನವೀಯತೆ ಮಾತ್ರ ಮರಿಬೇಡಿ, ಮರಿ ಮರಿಬೇಡಿ. ಯಾಕೆಂದ್ರೆ ಈ ಸಮಾಜದಲ್ಲಿ ಎಲ್ಲರೂ ಕೂಡ ಬದುಕಬೇಕು, ಎಲ್ಲರೂ ಕೂಡ ಬಾಳ್ಬೇಕು.